ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Stay tune with Madhus vlog. ಇದು ನಿನ್ನೆದೇ ಕಂಟಿನ್ಯೂಯೇಷನ್ ವ್ಲಾಗ್. ಮಧ್ಯಾಹ್ನ ಪಾಪುಗೆಲ್ಲ ಊಟ ಮಾಡಿಸಿ ಸಖತ್ ಸ್ಟ್ರೈನ್ ಆದಂಗೆ ಆಗೋಯ್ತು. ಅದಕ್ಕೆ ಊಟ ಬೇರೆ ಲೇಟಾಗಿ ಮಾಡಿದ್ನಲ್ಲ, ಲೈಟಾಗಿ ತಲೆ ಬೇರೆ ನೋಯ್ತಾಯಿತ್ತು ಅಂತ ಪಾಪು ಕರ್ಕೊಂಬಂದು ಮಲ್ಕೊಳ್ಳೋಣ ಅಂತ ಮಲಗಿಸ್ಕೊಂಡು ಮಲ್ಕೊಳಕ್ಕೆ ಹೋದೆ. ಬಟ್ ಅವಳು 5 ಓ ಕ್ಲಾಕ್ವರೆಗೂ ಮಲಗಲೇ ಇಲ್ಲ. ಆಮೇಲೆ 5 ಓ ಕ್ಲಾಕಿಗೆ ಮಲ್ಕೊಂಡ್ಳು. ಆಮೇಲಿಂದ ಎದ್ದು ನೋಡ್ತೀನಿ, ಅವಳೇ ಏಳ್ಸಿದ್ದು ಆ್ಯಕ್ಚುಲಾಗಿ ನನ್ನ. ಅವಳೇ ಎದ್ಬಿಟ್ಟು 6 ಓ ಕ್ಲಾಕ್ ಆಗೋಗಿತ್ತು. ಅದಕ್ಕೆ ಸ್ವಲ್ಪ ಎದ್ದು ಆಚೆ ಬಂದೆ. 6 ಓ ಕ್ಲಾಕ್ ಆಗೋಗಿದೆಯಲ್ಲ, ಕಸ ಗುಡಿಸಿ ಪೂಜೆ ಮಾಡೋಣ ಅಂತ. ಮತ್ತು ಇವತ್ತೊಂದು ಬರ್ಡೇ ಪಾರ್ಟಿ ಇದೆ ಅಂತ ಹೇಳಿದ್ನಲ್ಲ, ಹೌದು, ಇವತ್ತು ಆದ್ಯಾದು ಬರ್ತಡೇ ಇತ್ತು. 6 ಇಯರ್ಸ್ ಕಂಪ್ಲೀಟ್ ಆಗಿದೆ ಆದ್ಯಂಗೆ. ಹಂಗಾಗಿ ಆಂಟಿ ಫೋನ್ ಮಾಡ್ತಾಯಿದ್ರು ಬರ್ತಡೇ ಪಾರ್ಟಿಗೆ ಬನ್ನಿ ಅಂತ. ಹಂಗಾಗಿ ಅಲ್ಲಿಗೆ ಹೋಗಬೇಕಾಗಿತ್ತು. ಕ್ಲೀನೆಲ್ಲ ಮಾಡಿ ಮುಖ ತೊಳ್ಕೊಂಡು ರೆಡಿ ಆಗೋಣ ಅನ್ನೋ ಅಷ್ಟ್ರಲ್ಲಿ ಪಾಪು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ದೀಪನೂ ಹಚ್ಚಿರಲಿಲ್ಲ, ಸುಮ್ಮನೆ ಎತ್ಕೊಂಡು ಕೂತಿದ್ದೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದರು ಆಂಟಿ, ಬಟ್ ಅವರು ಆಫೀಸಿಗೆ ಹೋಗಿರೋ ಕಾರಣ ಬರೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ನಾನು ದಕ್ಷುಗೆ ಕಾಲ್ ಮಾಡಿದ್ದೆ. ಅವಳು ಬರ್ತೀನಿ ಅಕ್ಕ ಅಂತ ಹೇಳಿದ್ಲು. ಹಂಗಾಗಿ ಅವಳು ಬರಲಿ, ಪಾಪುನ ಅವಳ ಹತ್ರ ಕೊಟ್ಬಿಟ್ಟು ದೀಪ ಹಚ್ಬಿಟ್ಟು ಆಮೇಲಿಂದ ರೆಡಿ ಆಗೋಣ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೆ. ಕಸ ಎಲ್ಲ ಗುಡಿಸಿ ಅವಳನ್ನ ಆಟ ಆಡೋದಕ್ಕೆ ಬಿಟ್ಟಿದ್ದೆ. ಬಟ್ ಅವಳು ಆಟಾಡ್ತಾನೇ ಇರಲಿಲ್ಲ. ನನ್ನ ಫೇವ್ರೇಟ್ ಸಾಂಗ್ ಅಂತಲೇ ಹೇಳ್ಬೋದು, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ಇದೆಯಲ್ಲ, ಆ ಸಾಂಗ್ ನಂಗೆ ಸಖತ್ ಇಷ್ಟ. ನನಗೇನಾದರೂ ಬೇಜಾರಾದಾಗಲೂ ಕೂಡ ನಾನು ಆ ಹಾಡನ್ನ ಕೇಳ್ತೀನಿ. ನನಗೆ ಯಾರಿಂದನಾರ ನೋವಾದಾಗಲೂ ಕೂಡ ನಾನು ಆ ಹಾಡನ್ನ ಕೇಳಿಸ್ಕೊತಾ ಇರ್ತೀನಿ. ಯಾಕಂದರೆ ಇಷ್ಟೇ ಅದು ಮುಂದೆ ಇವಾಗ ಈ ಕ್ಷಣಕ್ಕಷ್ಟೇ ಅದು ಬೇಜಾರಿರುತ್ತೆ, ಆಮೇಲಿಂದ ಸರಿ ಹೋಗುತ್ತೆ ಅನ್ನೋ ಒಂದು ಥಾಟ್ ನನ್ನಲ್ಲಿದೆ. ಹಂಗಾಗಿ ಆ ಸಾಂಗ್ಸ್ ಅಂದರೆ ನನಗಿಷ್ಟ. ನಾನು ಪ್ರೆಗ್ನೆಂಟಲ್ಲಿ ಕೂಡ ಅದೊಂದು ಸಾಂಗ್ಸ್ನ ನಾನು ತುಂಬ ಕೇಳ್ತಾ ಇದ್ದೆ. ಹಂಗಾಗಿ ಇಷ್ಟಾರ್ಥನ್ಗೂ ಅದು ಸಾಂಗ್ ರಿಲೇಟೆಬಲ್ ಆಗಿ ಅವಳು ಕೇಳ್ತಾಳೆ ಅಂತ ಅನಿಸುತ್ತೆ. ಕೂತ್ಕೊಂಡು ನೋಡ್ತಾ ಇದ್ಲು. ಅದಕ್ಕೆ ಅದೊಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡೆ ನಾನು. ಈಗ ಹೊರಗಡೆ ಕಸ ಗುಡಿಸಿದ್ನಲ್ಲ, ನೀರೆಲ್ಲ ಹಾಕ್ಬಿಟ್ಟು ಸ್ವಲ್ಪ ದೀಪ ಹಚ್ಚೋಣ ಅಂತ ಬಂದೆ. ಅಷ್ಟೊತ್ತಿಗೆ ದಕ್ಷತಾ ಬಂದಳು. ಅವಳಿಗೆ ಕೈಲಿ ಪಾಪು ಕೊಟ್ಬಿಟ್ಟು ನಾನು ದೀಪ ಹಚ್ಚೋಕ್ಕೆ ಹೋದೆ. ಟೈಮ್ ಆಲ್ರೆಡಿ 6:30, 6:45 ಆಗ್ತಾ ಬಂದಿತ್ತು. ಅವರು ಸೆಲೆಬ್ರೇಷನಿಗೆ ಹಾಲ್ನ 6:30 to 7:30 ಅಂತ ಬುಕ್ ಮಾಡಿಬಿಟ್ಟಿದ್ರಂತೆ. ಬಟ್ ನನಗೆ ಗೊತ್ತಿರಲಿಲ್ಲ. ನಾನು 7 ಓ ಕ್ಲಾಕ್ ಮೇಲೆ ಇರಬೇಕು ಅಂದ್ಬಿಟ್ಟು ನಾನು ಆರಾಮಾಗಿ ಮಾಡ್ತಾಯಿದ್ದೆ. ಬಟ್ ಆಂಟಿ ಫೋನ್ ಮಾಡಿಬಿಟ್ಟು, ಇನ್ನೂ ಮನೇಲಿ ಏನು ಮಾಡ್ತಾಯಿದ್ದೀರಾ, ಲೇಟಾಯಿತು ಲೇಟಾಯಿತು ಅಂತ ಕಾಲ್ ಮೇಲೆ ಕಾಲ್ ಮಾಡ್ತಾನೇ ಇದ್ದರು. ದಕ್ಷತನೂ ಅಷ್ಟೇ ರೆಡಿಯಾಗಿ ಬಂದಿದ್ಲು. ಬೇಗ ಬನ್ನಿ ಅಕ್ಕ, ಆಂಟಿ ಬೈತಾರೆ ಅಂತ ಹೇಳ್ತಾಯಿದ್ರು. ನಮ್ಮ ಆಂಟಿ ನೇಚರ್ ಹೆಂಗೆ ಅಂದರೆ, ಅವರು ಒಂದು ನಿಮಿಷನೂ ರೆಸ್ಟ್ ಮಾಡಲ್ಲ. ಏನೇ ಕೆಲಸ ಮಾಡಬೇಕು ಅಂದರೆ ಪಟ್ ಅಂತ ಮಾಡಿ ಆಮೇಲಿಂದ ರೆಸ್ಟ್ ಮಾಡ್ತಾರೆ. ಬಟ್ ನಾವು ಕೂಲಾಗಿ ನಿಧಾನಕ್ಕೆ ಮಾಡ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತೀವಿ. ಬಟ್ ನಮ್ಮ ಆಂಟಿ ಅಂದರೆ ಆದ್ಯವ್ರ ಅಮ್ಮ ಕವಿತಾ ಆಂಟಿ ಇದ್ದಾರಲ್ಲ, ಅವರು ಸಖತ್ ಫಾಸ್ಟಾಗಿ ಮಾಡ್ತಾರೆ. ಅವ್ರು ಏನೇ ಮಾಡಬೇಕು ಅಂದರೂ, ಎಲ್ಲೇ ಹೋಗಬೇಕು ಅಂದರೂ ಪಟ ಪಟ ಅಂತ ಮಾಡ್ತಾರೆ. ನಾವು ಈ ಸಲ ಟ್ರಿಪ್ಪಿಗೆ ಹೋದಾಗಲೂ ಅಷ್ಟೇ, ಧರ್ಮಸ್ಥಳದಲ್ಲಿ ನಾವು ಮಿಡ್ ನೈಟ್ 3 ಓ ಕ್ಲಾಕಲ್ಲಿ ನಾವು ಸ್ನಾನ ಮಾಡಿ ದರ್ಶನಕ್ಕೆ ಹೋಗಿ ನಿಂತಿದ್ದಿದ್ದು. ಈ ಕಾರಣನೇ ಅವರು ಮತ್ತು ನಮ್ಮ ಚಿಕ್ಕಪ್ಪನೇ ಕಾರಣ. ಇಲ್ಲ ಅಂದಿದ್ರೆ ನಾವು ಆರಾಮಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು 6 ಓ ಕ್ಲಾಕಿಗೆ ಏನೋ ಸ್ನಾನಕ್ಕೆ ಹೋಗಿ ಆಮೇಲಿಂದ ತಿಂಡಿ ತಿನ್ಕೊಂಡೆಲ್ಲ ಹೋಗಿ ದರ್ಶನಕ್ಕೆ ನಿಲ್ತಾಯಿದ್ವಿ. ಬಟ್ ಅವ್ರು ಇದ್ದಿದ್ದರಿಂದ ಲೇಟ್ ಆಗುತ್ತೆ ದರ್ಶನ, ಲೇಟ್ ಆಗುತ್ತೆ ದರ್ಶನ ಅಂತ ಹೇಳಿ 3 ಗಂಟೆ ಸ್ನಾನ ಮಾಡಿ ಹೋಗಿ ದರ್ಶನಕ್ಕೆ ನಿಂತಿದ್ವಿ. ಹಂಗಾಗಿ ನಾವು 6:30ಗೆಲ್ಲ ದರ್ಶನ ಮುಗಿಸ್ಕೊಂಬಂದಿದ್ವಿ ಈ ಸಲ ಟ್ರಿಪ್ಪಿಗೆ ಹೋದಾಗ. ಪಾಪುಗೆ ಅನ್ನ ತಿನ್ಸಕ್ಕೆ ಹೋಗಿದ್ವಲ್ಲ ಆಗ ಅಷ್ಟು ಫಾಸ್ಟು. ಹಂಗಾಗಿ ನಾವು ಸ್ಲೋ ಅಂತ ಅವ್ರಿಗೆ ಯಾವಾಗಲೂ ಬೈತಾ ಇರ್ತಾರೆ, ನೀವು ತುಂಬ ಸ್ಲೋ, ನೀವು ತುಂಬ ಸ್ಲೋ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಬ್ರೊಬ್ರು ಒಂದೊಂದು ಥರ ಇರ್ತಾರೆ ಅಲ್ವಾ. ನಾವು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಪರ್ಫೆಕ್ಟಾಗಿ ಮಾಡೋಣ ಅಂತ ಅಂತಾರೆ. ಅವರು ಇಲ್ಲ, ನಮಗೆ ಬೇಗನೆ ಆಗಬೇಕು ಅನ್ನೋ ರೀತಿ ಅವರಿದ್ದಾರೆ. ನಾವು ಈ ಥರ ಇದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ನಾನು ದೀಪ ಹಚ್ತಾ ಇದ್ದೀನಿ. ದಕ್ಷತಾ ಪಾಪುನ ಎತ್ಕೊಂಡು ಆಟ ಆಡಿಸ್ತಾ ಇದ್ಲು. ಇನ್ನೂ ಅವಳಿಗೂ ಕೂಡ ರೆಡಿ ಮಾಡಿರಲಿಲ್ಲ ನಾನು, ಬೇಗ ಬೇಗ ರೆಡಿ ಮಾಡಬೇಕಾಗಿತ್ತು. ದೀಪ ಹಚ್ಚಿ ಪಟ್ ಅಂತ ರೆಡಿಯಾಗಿ ಬರ್ತೀನಿ ನೋಡಿ. ಪಾಪುನ ಆಟ ಆಡ್ತಾ ಇದ್ಲು, ನಾನು ಅಷ್ಟೊತ್ತಿಗೆ ರೆಡಿಯಾಗಿ ಬಂದೆ. ಸಾಂಬ್ರಾಣಿ ಹಾಕಿರೋದ್ರಿಂದ ಮನೆ ತುಂಬ ಹೊಗೆ ಆಗಿದೆ. ಅವಳಿಗೆ ಅಷ್ಟೊಂದು ಅಲರ್ಜಿ ಥರ ಆಗುತ್ತೆ ಅಂದ್ಬಿಟ್ಟು ಆಚೆ ಹೋಗಿ ನಿಂತಿದ್ದಾಳೆ. ಲೇಟ್ ಬೇರೆ ಆಗೋಗಿತ್ತು. ನಾನು ರೆಡಿ ಆಗಿದ್ದೀನಿ. ನನ್ನ ಔಟ್ಫಿಟ್ ಈ ಥರ ಇದೆ ಮತ್ತು ಇಷ್ಟಾರ್ಥನ ಔಟ್ಫಿಟ್ಟು ಮಿಸ್ ಆ್ಯಂಡ್ ಮ್ಯಾಚ್ ಥರ ಮಾಡಿದ್ದೀನಿ. ಒಂದು ಟೀ ಶರ್ಟ್ ಇತ್ತು ಫುಲ್ ಆಮ್ದು, ಅದಕ್ಕೆ ಒಂದು ಡಂಗ್ರೀಸ್ ಹಾಕಿದ್ದೆ. ಆಂಟಿ ಫೋನ್ ಮಾಡ್ತಾನೆ ಇದ್ದಾರೆ. ಆಲ್ರೆಡಿ ಟೈಮು 7 ಓ ಕ್ಲಾಕ್ ಆಗ್ತಾ ಬಂತು, ಹಂಗಾಗಿ ಬೇಗ ಹೋಗ್ತೀವಿ. ಇಲ್ಲ, ನಮ್ಮ ಮನೆ ಹತ್ರನೇ ಇರೋದು ಫಂಕ್ಷನಿಗೆ ಸ್ಕ್ರೀನ್ ಬುಕ್ ಮಾಡಿದ್ದಾರೆ. ಇಷ್ಟಾರ್ಥ ಫುಲ್ಲು ಜೋಶಲ್ಲಿ, ಅವಳಿಗೆ ಗಾಡಿ ನೋಡಿದ್ರೇ ಜೋಶ್ ಸ್ಟಾರ್ಟ್ ಆಗೋಗಿದೆ. ಅವರಪ್ಪ ಬಂದ ತಕ್ಷಣ ಅವ್ರ ಹತ್ರ ಹೋಗಿ ನನ್ನ ಹೊರ್ಗಡೆ ಕರ್ಕೊಂಡು ಹೋಗಿ ಅನ್ನೋ ರೀತಿಲಿ ಅವಳು ನಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಈಗ ದಕ್ಷತನ ಗಾಡಿ ನೋಡಿದ ತಕ್ಷಣ, ಸ್ಟಾರ್ಟ್ ಮಾಡಿದ ತಕ್ಷಣ ಅವಳಿಗೆ ಫುಲ್ಲು ಕಿರ್ಚ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಾದ್ಮೇಲಿಂದ ಹೋಗ್ತಾನೆ ಇದ್ವಿ. ಆನ್ the ವೇನು ಕೂಡ 2 ಸಲ ಫೋನ್ ಮಾಡಿದರು ಆಂಟಿ, ಹಂಗಾಗಿ ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ಅದೇ ಈಗ ಎಲ್ಲರೂ ಬರ್ತಡೇ ಪಾರ್ಟೀಸ್ ನಾವು ಮನೇಲಿ ಮಾಡೋದಕ್ಕಿಂತ ಈ ಥರ ಮಾಡೋದೇ ಟ್ರೆಂಡಿಂಗ್ ಆಗೋಗಿದೆ ಅಂತ ಹೇಳ್ಬೋದು. ಒಂದು ಏರಿಯಾಗೆ ಒಂದು 3-4 ಆಗೋಗಿದೆ ಅಂತ ಹೇಳ್ಬೋದು ಒಂದು ಬಿಸ್ನೆಸ್ಸಿಗೆ ಇದು. ಆಲ್ರೆಡಿ ಎಲ್ಲರೂ ಹೋಗಿದ್ರು, ಹಂಗಾಗಿ ಬರ್ತಡೇಗೆ ನಾವು ಬೇಗ ಬಂದ್ವಿ. ಬಂದ ತಕ್ಷಣ ಬೈಸ್ಕೊಂಡ್ವಿ, ಇಷ್ಟೊಂದು ಲೇಟಾಗಿ ಬಂದಿದ್ದೀರಲ್ಲ, ನಾನು 6 ಗಂಟೆಗೆ ಹೇಳಿದ್ದೀನಿ ನೀವು ಲೇಟು ಅಂತಲೇ, ಆದರೂ ಇಷ್ಟೊಂದು ಲೇಟ್ ಮಾಡಿದ್ದೀರಲ್ಲ ಅಂತ. ಬರ್ತಡೇಗಲ್ಲಿ ನೋಡಿ ಯಾವ ಥರ ರೆಡಿ ಆಗಿದ್ದಾಳೆ. ಅವಳ ಹೇರ್ ಸ್ಟೈಲ್ ನೋಡಿ, ನನಗೆ ಹೇರ್ ಸ್ಟೈಲ್ ನೋಡಿ ತುಂಬ ಖುಷಿ ಆಯಿತು. ಆಂಟಿ ಹೇಳ್ತಾಯಿದ್ರು ಅವಳದು ಮೇಕಪ್ ಬಂದು ಶಾನ್ವಿತಾ ಮಾಡಿರೋದಂತೆ, ಹೇರ್ ಸ್ಟೈಲ್ ಬಂದ್ಬಿಟ್ಟು ಆಂಟಿ ಮಾಡಿರೋದಂತೆ, ಅವಳೇ ಸೆಲೆಕ್ಟ್ ಮಾಡಿರೋದಂತೆ. ಏನೋ ಹೆಸರು ಹೇಳ್ತಾ ಇದ್ಲು, ಲಾಸ್ಯಾನೋ ಏನೋ ಅಂತ. ಅವಳದು ಹೇರ್ ಸ್ಟೈಲ್ನ ನೋಡಿ ಮಾಡಿಸ್ಕೊಂಡಿರೋದು ಅಂತ ಹೇಳ್ತಾ ಇದ್ಲು ಅವಳು.
ಈಗಿನ ಜನ್ರೇಷನಲ್ಲಿ ಮಕ್ಳುಗಳ ಥಿಂಕಿಂಗೇ ಬೇರೆ ಇರುತ್ತೆ, ಮತ್ತು ಅವಳು ಸ್ಟೈಲ್ ಮಾಡೋ ರೀತಿಯೇ ಬೇರೆ ಇರುತ್ತೆ. ಎಷ್ಟು ಯೂಟ್ಯೂಬು ಈ ಫೋನಿಂದ ಒಂದೊಂದು ಅಡಾಪ್ಟ್ ಮಾಡ್ಕೋತಾರೆ ಅಂತ ಅಂದರೆ, ನೋಡಿ ಅವಳ ಹೇರ್ ಸ್ಟೈಲ್ನ ಅವಳೇ ಸೆಲೆಕ್ಟ್ ಮಾಡಿದ್ದಾಳೆ. ಈ ಫೋನಿಂದ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ ಅನ್ನೋದು ಇದಕ್ಕೇನೆ. ಅವಳು ಸ್ಟೈಲ್ ಮಾಡಿದ್ದಕ್ಕೆ ಯೂಸ್ ಮಾಡ್ಕೊಂಡಿರೋದು ಒಳ್ಳೇದಾಯಿತು. ಬಟ್ ಬೇರೆ ಗೇಮಿಂಗ್ ಆ ಥರದ್ದೆಲ್ಲ ಯೂಸ್ ಮಾಡಿದರೆ ಅದು ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಅವಳು ಫುಲ್ಲು ಜೋಶಲ್ಲಿದ್ಲು ಕೇಕ್ ಕಟ್ಟಿಂಗ್ ಮಾಡೋದಕ್ಕೋಸ್ಕರ. ಆದರೆ ನಾನು ಹೇಳ್ತಾ ಇದ್ದೀನಿ, ಚಿಕ್ಕಪ್ಪ ಆಂಟಿ ಎಲ್ಲ ಬರೋವ್ರಿಗೆ ವೆಯ್ಟ್ ಮಾಡು ಅಂತ. ಬಟ್ ಅವಳು ವೆಯ್ಟ್ ಮಾಡೋಕೆ ಕೇಳ್ತಾನೇ ಇರಲಿಲ್ಲ. ನಾನು ಕಟ್ ಮಾಡ್ತೀನಿ, ನಾನು ಕಟ್ ಮಾಡ್ತೀನಿ ಅಂತ ಇದು ಮಾಡ್ತಾಯಿದ್ಲು. 2 ಕೇಕ್ನ ಆರ್ಡ್ರ್ ಮಾಡಿದ್ದಾರೆ. ಒಂದು ನಾರ್ಮಲ್ ಪೇಸ್ಟ್ರಿ ಕೇಕು, ಇನ್ನೊಂದು ನಾರ್ಮಲ್ ಚಾಕ್ಲೇಟ್ ಕೇಕ್ನ. ಆ್ಯಕ್ಚುಲಾಗಿ ಆಂಟಿಗೆ, ಸರಿತಾ ಆಂಟಿಗೆಲ್ಲ ಚಾಕ್ಲೇಟ್ ಕೇಕ್ ನಾರ್ಮಲ್ ಫಸ್ಟೆಲ್ಲ ಬರ್ತಿತ್ತಲ್ಲ ಆ ಥರ ಕೇಕ್ ಇಷ್ಟ. ಬಟ್ ನಮ್ಗೆ ಯಾರಿಗೂ ಆ ಥರ ಕೇಕ್ ಇಷ್ಟನೇ ಆಗಲ್ಲ, ಪೇಸ್ಟ್ರೀಸೇ ಇಷ್ಟ. ಹಂಗಾಗಿ ಒಂದು ಇದು 1 kgದು ಇದನ್ನು ಮಾಡಿದ್ದಾರೆ, ಇನ್ನೊಂದು 6 ಅಂತ, ಅವಳು 6 ಇಯರ್ಸ್ ಕಂಪ್ಲೀಟ್ ಆಯ್ತಲ್ಲ ಅಂದ್ಬಿಟ್ಟು ಆ ಥರ 6 ಅಂತ ನಂಬರಲ್ಲಿ ಒಂದು ಕೇಕ್ ಕಟ್ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಟೇಸ್ಟು. ಬಟ್ ನಾನು ಪೇಸ್ಟ್ರಿ ಮಾತ್ರ ಟೇಸ್ಟ್ ಮಾಡಿದ್ದು, ಇನ್ನೊಂದನ್ನ ಟೇಸ್ಟ್ ಮಾಡಲಿಲ್ಲ. ಮಕ್ಳುಗಳು ಎಷ್ಟು ಬೇಗ ದೊಡ್ಡವರಾಗ್ತಾರೆ ಅಂತ ನೆನೆಸ್ಕೊಳ್ಳೋಕ್ಕೆ ಆಗಲ್ಲ. ಅವ್ರ ಬರ್ತಡೇ ಮಾಡಿದಾಗಲೇ ನಮಗೆ ಫುಲ್ ಶಾಕ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಆದ್ಯ ನನ್ನ ಮದುವೆ ಆದಾಗ ಪಾಪು ಅವಳು ಪ್ರೆಗ್ನೆಂಟ್ ಇದ್ದರು ನಮ್ಮ ಆಂಟಿ. ನಾವೊಂದು 4 ಮಂತ್ಸ್ 5 ಮಂತ್ಸ್ ಆದಾಗ ಅವಳು ಪಾಪು. ಈಗ ಅವಳಿಗೆ ಆಲ್ರೆಡಿ 6 ಇಯರ್ಸ್ ಅಂದರೆ ಶಾಕ್ ಆಗುತ್ತೆ, ಎಷ್ಟು ಬೇಗ ದೊಡ್ಡವಳಾದ್ಲು ಅಂತ. ಇದೇ ರೀತಿ ನನ್ನ ತಸ್ಮಯು ಕೂಡ ಆದ್ಯ ಹುಟ್ಟಿದಾಗ ನಾನು ಪ್ರೆಗ್ನೆಂಟ್ ಆಗಿದ್ದು ಅದೇ ಮಂತಲ್ಲಿ. ಹಂಗಾಗಿ ಆದ್ಯಂಗೂ ತಸ್ಮೈಗೂ 8 ಮಂತ್ ಡಿಫ್ರೆನ್ಸ್ ಇರುತ್ತೆ. ಆ್ಯಕ್ಚುಲಾಗಿ 9 ಮಂತ್ಸ್ ಇರಬೇಕು, ಬಟ್ ಯಾಕೆ 8 ಮಂತ್ಸ್ ಅಂದರೆ ನನ್ನ ಮಗ ಸ್ವಲ್ಪ ಬೇಗನೆ ಹುಟ್ಟ, ನನ್ನ ಮಗಳ ಥರನೇ, ನನ್ನ ಮಗನ ಥರನೇ ನನ್ನ ಮಗಳು, ಇಬ್ಬರು ಕೂಡ ಸ್ವಲ್ಪ ಬೇಗನೆ ಹುಟ್ಟಿದ್ದಾರೆ. ಕೇಕೆಲ್ಲ ಕಟ್ ಮಾಡಾದ್ಮೇಲೆ ಒಬ್ರೊಬ್ಬರೇ ಹೋಗಿ ಅವಳಿಗೆ ವಿಶ್ ಮಾಡಿ ತಿನ್ನಿಸ್ತಾ ಇದ್ರು. ಇವಳ ಹೆಸರು ಶಾನ್ವಿತಾ ಅಂತ, ನಮ್ಮ ಆಂಟಿ ಮನೆ ಪಕ್ಕ ಇರೋದು, ಸರಿತಾ ಆಂಟಿ ಮನೆ ಪಕ್ಕ. ಅವಳು ಒಂದು ಗಿಫ್ಟು ಮತ್ತು ರಿಟರ್ನ್ ಗಿಫ್ಟಲ್ಲಿ ಒಂದು ಗ್ರೀಟಿಂಗ್ ಟೈಪ್ ಮಾಡ್ಕೊಂಬಂದಿದ್ಲು. ಆದ್ಯನೂ ಮತ್ತು ಶಾನ್ವಿತನೂ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು, ಯಾವಾಗಲೂ ಒಟ್ಟಿಗೆ ಆಟ ಆಡ್ತಾರೆ. ಹಂಗಾಗಿ ಅವಳು ಬರ್ತಡೇಗೆ ಬಂದಿದ್ಲು. ಅವ್ರ ಅಮ್ಮ ಅವ್ರನ್ನೆಲ್ಲ ಕರೆದಿದ್ರು ಅನಿಸುತ್ತೆ, ಬಟ್ ಅವರು ಬಂದಿರಲಿಲ್ಲ. ಮಕ್ಳುಗಳಿಗೆ ಅಷ್ಟೇ, ಬೇರೆಯವ್ರ ಬರ್ತಡೇ ಆಗಲಿ ನಮ್ಮ ಬರ್ತಡೇ ಆಗಲಿ ತುಂಬ ಸ್ಪೆಷಲ್ ಅಂತಲೇ ಅನಿಸುತ್ತೆ. ಇವನೇ ಆದ್ಯವ್ರ ಅಣ್ಣ. ಇವರಿಬ್ಬರಿಗೆ ಏಜ್ ಗ್ಯಾಪ್ ತುಂಬ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಯಾಕಂದರೆ ಅವನು ಈಗ 10th, ಇವಳು 6th. ಅವನ ಸ್ಕೂಲ್ ಲೈಫ್ನ ಮುಗಿಸ್ತಾ ಇದ್ದಾನೆ, ಇವಳು ಸ್ಕೂಲ್ ಲೈಫ್ನ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ, ಆ ಥರ ಇದೆ. ಇವರು ಇವರು ಆದ್ಯ ಮನೆ ಮೇಲ್ಗಡೆ ಇರೋರು, ಆದ್ಯನ ಫ್ರೆಂಡು ಗುಬ್ಬಿ ಅಂತ. ನಾನು ಆ್ಯಕ್ಚುಲಿ ಇವ್ರನ್ನ ನೋಡಿರಲಿಲ್ಲ, ಅಲ್ಲಿಗೆ ಹೋದಾಗಲೇ ಗೊತ್ತಾಗಿದ್ದು ಅವರು ಆದ್ಯನ ಮನೆ ಪಕ್ಕ ಇರೋರು ಅಂತ. ಹಂಗಾಗಿ ಅವರು ಕರೆದಿದ್ರು ಅಂತ ಅವರು ಬಂದು ಗಿಫ್ಟೆಲ್ಲ ಪ್ರೆಸೆಂಟ್ ಮಾಡಿದ್ರು. ಮತ್ತು ಆಂಟಿಗೆ ಆದ್ಯಂಗೆ ತುಂಬ ಕನೆಕ್ಷನ್ ಇದೆ ಅಂತ ಯಾಕೆ ಹೇಳ್ತೀನಿ, ಯಾಕಂದರೆ ನಮ್ಮ ಅಜ್ಜಿ ಫಸ್ಟು ಅವಳನ್ನ ನೋಡ್ಕೋತಾ ಇದ್ರು. ನಮ್ಮ ಆಂಟಿ 6 ಮಂತ್ಸಿಗೆ ಅವರು ಬಿಟ್ಟು ಪಾಪುನ ಕೆಲ್ಸಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಅಜ್ಜಿ ತೀರೋದ ಮೇಲಿಂದ, ಅಂದರೆ ನಿಯರ್ಲಿ ಅವಳಿಗೆ ಆಗ 2 ಇಯರ್ಸ್ ಅನಿಸುತ್ತೆ, 2 2.5 ಇಯರ್ಸು ಅಜ್ಜಿ ತೀರೋದ್ರು. ಆಗ್ಲಿಂದನೂ ನಮ್ಮ ಆಂಟಿನೇ ಅವಳನ್ನ ನೋಡ್ಕೋತಾ ಇರೋದು. ಯಾಕಂದರೆ ಅವ್ರು ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಅವ್ರಿಗೆ ನೋಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಆಂಟಿನೇ ನೋಡ್ಕೋತಾ ಇದ್ರು. ಹಂಗಾಗಿ ಅವಳಿಗೂ ಅವ್ರಿಗೂ ತುಂಬ ಕನೆಕ್ಷನ್ ಇದೆ. ಇಷ್ಟಾರ್ಥಂಗೆ ಕವಿತಾ ಆಂಟಿ ಕೇಕ್ ಸ್ವಲ್ಪ ತಿನ್ಸೋಕೆ ಹೋದರೆ ತಿನ್ನಲಿಲ್ಲ. ಬಟ್ ಚಿಕ್ಕಪ್ಪ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ತಿನ್ಸಿ ಅಭ್ಯಾಸ ಮಾಡಿದರು. ಹಂಗಾಗಿ ಅವ್ರು ಕೊಟ್ಟ ತಕ್ಷಣ ತಿಂತಾಯಿದ್ಲು. ಅದಕ್ಕೆ ನಾನು ಕೊಟ್ಟರೆ ತಿಂತಾಯಿಲ್ಲ ಅಂತ ಆಂಟಿ ಬೈತಿದ್ರು ಅವಳಿಗೆ. ಅದೆಲ್ಲ ಆದಮೇಲೆ ನಾನು ನಮ್ಮ ಹಸ್ಬೆಂಡ್ ಬಂದಿರಲಿಲ್ವಲ್ಲ ಅಂತ ನಾನು ದಕ್ಷತಾ ಹೋಗಿ ಕೇಕ್ ತಿನ್ನಿಸ್ತಾ ಇದ್ದೀವಿ. ಇವಳೇ ನಮ್ಮ ಕೊನೆಯ ತಂಗಿ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಲೇಟಾಗಿ ಹುಟ್ಟಿರೋಳಿಂದ ಇವಳು ಚಿಕ್ಕೋಳು ಮತ್ತು ತುಂಬ ಕೊನೆ ತಂಗಿ. ಆ್ಯಕ್ಚುಲಿ ತಸ್ಮಾಗೆ ಇವಳು ಚಿಕ್ಕವ್ವ ಆಗ್ತಾಳೆ. ಹಂಗಾಗಿ ನಾವು ಯಾವಾಗಲೂ ರೇಗಿಸ್ತಾ ಇರ್ತೀವಿ ತಸ್ಮಗೆ, ಚಿಕ್ಕವ್ವ ಅನ್ನು ಚಿಕ್ಕವ್ವ ಅನ್ನು ಅಂತ. ಅವಳ ಮದುವೆ ಟೈಮಲ್ಲಿ ತುಂಬ ಜೋಶ್ ಇರುತ್ತೆ ಅಂತ ನಮ್ಮಮ್ಮ ಎಲ್ಲ ಹೇಳ್ತಾ ಇರ್ತಾರೆ. ಯಾಕಂದರೆ ಚಿಕ್ಕವ್ವನ ಮದುವೆಗೆ ಮಕ್ಳುಗಳು ಓಡಾಡ್ತಾ ಇರ್ತಾರೆ ಅಂತ. ಒಂದೊಂದು ಕಡೆ ಈ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಂದರೆ ಅಜ್ಜಿಗೂ 6 ಜನ ಮಕ್ಕಳು, ಅವ್ರ ಮಕ್ಳುಗಳಿಗೆಲ್ಲ ಮದುವೆ ಬೇಗ ಎಲ್ಲ ಈ ಥರ ಆಗಿರೋದ್ರಿಂದ ಈ ಸಿಚುವೇಶನ್ ಆಗಿದೆ ನಮ್ಮ ಮನೇಲಿ. ಅದೆಲ್ಲ ಆದಮೇಲಿಂದ ಸ್ವಲ್ಪ ಫೋಟೋ ಸ್ಟೇಷನ್ ಎಲ್ಲ ಮಾಡಿಕೊಂಡು ಇಷ್ಟಾರ್ಥಂಗೂ ಕೂಡ ಸ್ವಲ್ಪ ಫೋಟೋ ತೆಗಿಯೋಣ ಅಂತ ಫೋಟೋ ತೆಗ್ದೆ. ಅವಳಂತೂ ಬಲೂನ್ಸಲ್ಲಿ ಸಖತ್ ಆಟ ಆಡಿದ್ಲು, ಸಖತ್ ಎಂಜಾಯ್ ಮಾಡಿದ್ಲು. ನಾನು ಸ್ವೆಟರ್ಸ್ ಏನೂ ಹಾಕ್ಕೊಂಡೇ ಹೋಗಿರಲಿಲ್ಲ. ಆ್ಯಕ್ಚುಲಿ ಅದು ಸಖತ್ತು ಕೂಲಿತ್ತು, ಯಾಕಂದರೆ ಅಲ್ಲಿ ಫ್ಯಾನ್ ಇರಲಿಲ್ಲ ಅಂತ AC on ಮಾಡಿದರು. ಸಖತ್ ಚಳಿ ಇತ್ತು, ಆದರೂ ಅವಳು ಅದನ್ನೆಲ್ಲ ಯೋಚನೆನೇ ಮಾಡ್ದೇ ಸಖತ್ ಎಂಜಾಯ್ ಮಾಡಿದ್ಲು. ಅದಾದಮೇಲಿಂದ ಕೇಕ್ ಮತ್ತು ಚಿಪ್ಸ್ನ ಎಲ್ಲರೂ ಕೊಟ್ಟರು. ಬರೀ ಕೇಕ್ ತಿನ್ನೋಕ್ಕಿಂತ ಅದ್ರ ಜೊತೆ ಚಿಪ್ಸ್ನ ನಾವು ತಿನ್ನೋದ್ರಿಂದ ಸಖತ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನೀಗ ತುಂಬ ಫೇವ್ರೇಟ್ ಅನಿಸುತ್ತೆ ಕೇಕ್ ಜೊತೆ ಚಿಪ್ಸ್ ತಿನ್ನೋದು ತುಂಬ ಇಷ್ಟ. ಮತ್ತು ನಾನು ಕೇಕ್ ಜಾಸ್ತಿ ತಿನ್ನೋದಕ್ಕಿಂತ ಚಿಪ್ಸ್ನೇ ಜಾಸ್ತಿ ತಿಂತೀನಿ, ಅಷ್ಟು ಚಿಪ್ಸು ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಹಂಗಾಗಿ ನನ್ನ ತಮ್ಮಂಗೆ ವೀಡಿಯೋ ಮಾಡು ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಅವನು ವೀಡಿಯೋ ಮಾಡ್ತಾಯಿದ್ದ. ಬಟ್ ನೀವು ನನಗೆ ಸ್ಯಾಲ್ರಿನೇ ಕೊಟ್ಟಿಲ್ಲ ಅಕ್ಕ ಅಂತ ರೇಗಿಸ್ತಾ ಇದ್ದ. ನನಗೆ ಸ್ಯಾಲ್ರಿ ಬರೋಕ್ಕೆ ಸ್ಟಾರ್ಟ್ ಆಗಲಿ, ಆಮೇಲೆ ನಾನು ನಿನಗೆ ಕೊಡ್ತೀನಿ ಅಂತ ಅವಳಿಗೆ ಹೇಳ್ತಾ ಇದ್ದೆ. ಆಮೇಲಿಂದ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿದ್ವಿ. ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಅಂತ ಯಾರು ಕೇಳಿದ್ರು ಮಾಡ್ತಾನೆ ಇರಲಿಲ್ಲ. ನಮ್ಮ ತರುಣ ಬಂದಿರಲಿಲ್ಲ, ಅವನಿಗೆ ಟ್ಯೂಷನ್ ಇತ್ತು ಅಂದ್ಬಿಟ್ಟು ಅವನ್ನ ಅಲ್ಲಿ ಕಳಿಸಿದ್ರು. ಈ ಸಲ ನೈನ್ತ್ ಇರೋದ್ರಿಂದ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ದಾರೆ ಅವನಿಗೆ. ಮತ್ತು ಆದ್ಯಂಗೆ ಗಿಫ್ಟನ್ನು ಓಪನ್ ಮಾಡಲೇಬೇಕು ಅಂತ ಓಪನ್ ಮಾಡ್ತಾ ಇದ್ದಾಳೆ. ಇದು ಅವ್ರ ಅಣ್ಣ ಕೊಟ್ಟಿರೋ ಗಿಫ್ಟು, ಬಳೆ ಕೊಟ್ಟಿದ್ದಾನೆ ಅವನು ಅವಳ ತಂಗಿಗೆ. ಈ ಅಣ್ಣ ತಂಗಿ ಸಂಬಂಧನೇ ಒಂಥರ ಹೇಳೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎಷ್ಟೇ ಬೈಬೋದು ಅಣ್ಣ, ಹೊಡಿಬೋದು, ಬಟ್ ತಂಗಿ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಆಗಿರಲಿ, ಪ್ರೀತಿ ಆಗಲಿ ಇದ್ದೇ ಇರುತ್ತೆ. ಈ ಥರ ಅವನು ಬಳೆ ಕೊಟ್ಟಿದ್ದ. ಯಾವ ಥರ ಬಿಚ್ಚುತ್ತಾ ಇದ್ದಾರೆ ಅಂದರೆ ನಾನು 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 ಅನ್ನೋ ರೀತಿ ಓಪನ್ ಮಾಡ್ತಾಯಿದ್ರು ಗಿಫ್ಟ್ಗಳನ್ನೆಲ್ಲ. ಅದಾದಮೇಲೆ ಆದ್ಯನ ಫ್ರೆಂಡು ಒಂದು ಮಗ್ ಕೊಟ್ಟಿದ್ದರು. ಮತ್ತು ಶಾನ್ವಿತಾ ಈ ಬ್ಯಾಂಗಲ್ಸು, ಏರ್ ಬ್ಯಾಂಡ್ ಈ ಥರ ಎಲ್ಲ ಕೊಟ್ಟಿದ್ಲು. ಇದು ಆದ್ಯ ಅವರ ಮಾವ ಊರಲ್ಲಿ ಇಂದ ಅವ್ರು ಸ್ವಲ್ಪ ಲೇಟಾಗಿ ಬಂದರು. ಆದ್ಯನ ಮಾವನ ಮಕ್ಕಳು ಎಲ್ಲರೂ ಬಂದಿದ್ದರು. ಅವ್ರಿಗೆಲ್ಲ ಕೇಕ್ ತಿನ್ನಿಸಿ ಸೆಲೆಬ್ರೇಟ್ ಮಾಡಿದ್ವಿ. ಅದಾದಮೇಲಿಂದ ಲಾಸ್ಟ್ ಮೇನ್ ಪಾಯಿಂಟಿಗೆ ಬರ್ತೀವಿ, ಡ್ಯಾನ್ಸು. ನನ್ನ ತಮ್ಮ ಇದ್ದಾನಲ್ಲ ಮೋನೀಶ್, ಅವನು ಯಾವತ್ತೂ ಡ್ಯಾನ್ಸ್ ಕೂಡ ಮಾಡಿರೋದೇ ನಾವು ನೋಡಿಲ್ಲ. ಅವ್ನು ಯಾವುದೇ ಫಂಕ್ಷನ್ ಆದರೂ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ ಕೇಳ್ಕೊತಾನೇ ಇರ್ತಿದ್ವಿ ನಾವು, ಬಟ್ ಅವ್ನು ಮಾಡ್ತಾನೇ ಇರಲಿಲ್ಲ. ಬಟ್ ಆಂಟಿದು ಇನ್ನು 2 ಡೇಸ್ ಬ್ಯಾಕ್ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಆಯಿತು. ಅವತ್ತು ಅವನೇ ಸಾಂಗ್ ಸೆಲೆಕ್ಟ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ದ. ಯಾವ ರೀತಿ ಮಾಡ್ದ ಅಂದರೆ ನಾವೇ ಫುಲ್ ಶಾಕ್ ಆಗೋದ್ವಿ, ಆ ರೀತಿ ಮಾಡ್ದ. ಅದ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೀವು ನೋಡಿ ಎಂಜಾಯ್ ಮಾಡಿ. ನನ್ನ ತಮ್ಮ, ಅವ್ರ ಮಾವ, ಅವ್ರ ಮಾವನ ಮಕ್ಕಳು ಎಲ್ಲ ಸೇರಿ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು. ಅವನಿಗೆ ಒಂದೇ ಒಂದು ಸಾಂಗ್ ಇಷ್ಟ ಆಗಿರೋದು, ಯಾವುದಂದರೆ ಬ್ರಹ್ಮಂಗೇ ತಲೆಕೆಟ್ಟು ಮಾಡ್ದ ಮನುಷ್ಯನ ಜನ್ಮನ ಅನ್ನೋ ಸಾಂಗಿಗೆ, ಜಗ್ಗೇಶ್ ಸಾಂಗಿಗೆ ಡ್ಯಾನ್ಸ್ ಮಾಡ್ದ. ಎಷ್ಟು ಚೆನ್ನಾಗಿ ಮಾಡ್ದ ಅಂದರೆ ಅವ್ನು ಎಲ್ಲಿತ್ತೋ ನಿನ್ನ ಟ್ಯಾಲೆಂಟ್ ಇದು ಅನ್ನೋ ರೀತಿ ನನಗಾಗೋಯ್ತು. ಎಲ್ಲರೂ ಶಾಕು, ನಾನು ಒಬ್ಬಳೇ ಅಲ್ಲ, ಪ್ರತಿಯೊಬ್ಬರು ಶಾಕ್ ಆಗಿದ್ದಾರೆ, ಅಷ್ಟ್ರ ಮಟ್ಟಿಗೆ ಡ್ಯಾನ್ಸ್ ಮಾಡ್ದ.
ಚಿಕ್ಕಪ್ಪ ಜಾಯ್ನ್ ಆಗಿ. ಬನ್ನಿ ಚಿಕ್ಕಪ್ಪ. ಇಲ್ಲಿಂದಾನೇ ಬಂದಿರೋದು.
ಮಾಡ್ದ ಮನುಷ್ಯನ್ ಜನ್ಮನ ಬುರುಡೆಲಿ ಮೆದ್ಲಿಟ್ಟು ಕೊಟ್ನು 108 ಅಡಿಯನ್ನ.
ಅಮ್ಮ, ಇದು ವಿಡಿಯೋ ಆಯ್ತಾಯ್ತಾ? ಆಯ್ತಾಯ್ತಾ? ಈಗ ಅಪ್ಪ ಇನ್ನೊಂದ್ಸತಿ ಇದ್ಯಾವ್ದು ಹಾವು?
ಇದ್ಯಾವುದು?
ಹಾವು. ಏ, ಹಿಂದಕ್ಕೆ ಹೋಗಿ, ಹೆಂಗೆ ಹಿಂದಕ್ಕೆ ಹೋಗಿ.
ಚೆನ್ನಾಗ್ ಕಾಣಲ್ಲ ವಿಡಿಯೋ ಹಿಂದೆ ಹೋಗಿ.
ಹಿಂದೆ ಹೋಗಿ.
ಟಾಟಾ ಬಿರ್ಲಾ ಕೂಡ ಕೋಟಿ ಇದ್ರೂ ಕೂಡ ರೊಟ್ಟಿ ತಿನ್ನುವ ಕಂಗೆಲ್ಲ ಕಾಯಲ್ಲೇ ತಿನ್ಸ್ಬೇಕು. ತಿನ್ನು ಅನ್ನದ ಋಣ ಇಲ್ಲಿ ಮುಗಿದ ಕ್ಷಣ 6-3 ಕೋಟಿ ಜಾಗ ಕೂಡ ಇಲ್ವಲ್ಲೋ ದೇಹ ಕರಗಿ ಬೂದಿಯೋ.
ಹೋಗ್ರಿ ನೀವು, ಬಾಬಾ ನೀವಿಬ್ರು. ಹೋಗಿ ಹೋಗಿ ಬಾಬಾ ನೀವು.
ಬಾರೋ ಮಜಾ ಮಾಡೋಣ, ಕುಣಿದು ಕುಪ್ಪಳಿಸೋಣ.
ಆ, ನಮ್ಮ ಮಾವನಿಗೆ ಗೊತ್ತಾಯ್ತು, ಇಲ್ಲಿಂದಾನೇ ಬಂದಿರೋದದು.
ಬ್ರಹ್ಮಂಗೆ ತಲ್ಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮನ ಬುರುಡೆಲಿ ಮೆದ್ಲಿಟ್ಟು ಕೊಟ್ನು 108 ಐಡಿಯಾನ.
ಹೋಗ ಸುನಿ, ಸುನಿ ಹೋಗ, ಹೋಗಪ್ಪ.
ಮುಂದೆ ಮೋಸ ಹಿಂದೆ ಮೋಸ, ಜೀವನ ಮೂರೇ ದಿನ ಬಿಡು
ಈ ಕಡೆ ಬನ್ನಿ ಮಧ್ಯಕ್ಕೆ.
ಬಾರೋ ಮಜಾ ಮಾಡೋಣ,
ನಾನಿದೆ.
ಕುಣಿದು ಕುಪ್ಪಳಿಸೋಣ. ಬಾರೋ ಮಜಾ ಮಾಡೋಣ, ಕುಣಿದು ಕುಪ್ಪಳಿಸೋಣ.
ಅದೆಲ್ಲ ಆದಮೇಲಿಂದ ನಾರ್ಮಲ್ ಸಾಂಗ್ಸ್ ಎಲ್ಲ ಹಾಕಿದ್ವಿ. ಆಂಟಿನೂ ಸ್ವಲ್ಪ ಡ್ಯಾನ್ಸ್ ಮಾಡಿದ್ರು. ಬಟ್ ನಾವು ಯಾರೂ ಡ್ಯಾನ್ಸ್ ಮಾಡಲಿಲ್ಲ. ಅವ್ರು ಡ್ಯಾನ್ಸ್ ಮಾಡಿರೋದು ನೋಡ್ತಾನೆ ನಾವು ಕಳೆದೋಗಿದ್ವಿ ಅಂತ ಹೇಳ್ಬೋದು. ಹಂಗೆ ಈ ಬರ್ತಡೇ ಪಾರ್ಟಿ ಈ ಥರ ಹೋಯಿತು. ಅದೆಲ್ಲ ಆದಮೇಲಿಂದ ಇಷ್ಟಾರ್ಥಂಗೆ ಫುಲ್ಲು ಖುಷಿಯಾಗೋಯ್ತು ಎಲ್ಲರನ್ನೂ ನೋಡಿ. ಅವ್ರು ಡ್ಯಾನ್ಸ್ ಮಾಡ್ತಿರೋದೆಲ್ಲ ನೋಡಿ ಕಿರ್ಚ್ಕೋತಾ ಇದ್ಲು. ನಮ್ಮ ಮನೆಯವ್ರ ಪಾರ್ಟಿ ಎಲ್ಲ ಮುಗಿಯೋ ಟೈಮಿಗೆ ಬಂದರು. ಆಮೇಲಿಂದ ಅವ್ರ ಜೊತೆ ಸ್ವಲ್ಪ ಕೇಕೆಲ್ಲ ತಿನ್ನಿಸಿ ಆಮೇಲಿಂದ ಹೊರಟ್ವಿ. ಅದಾದಮೇಲೆ ನಾನು ಮನೆಗೆ ಬಂದು ಸ್ವಲ್ಪ ಫೀಡ್ ಮಾಡಿಸ್ಕೊಂಡು ಪಾಪುಗೆ ಆಮೇಲಿಂದ ಫೋನ್ ಮಾಡಿದರು ಆಂಟಿ, ಚಾಟ್ ಸೆಂಟರಿಗೆ ಬನ್ನಿ ಅಂತ. ಅಲ್ಲಿಗೆ ಹೋದ್ವಿ. ಅಷ್ಟೊತ್ತಿಗೆ ಅವರೆಲ್ಲ ಆರ್ಡ್ರ್ ಮಾಡಿದ್ರು. ಎಲ್ಲರೂ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಎಗ್ ಫ್ರೈಡ್ ರೈಸ್ ಏನೋ ತೊಗೊಂಬಿಟ್ಟಿದ್ದಾರೆ. ಬಟ್ ಎಷ್ಟು ಖಾರ ಹಾಕಿದ್ರು ಅಂದರೆ ತಿನ್ನೋದಕ್ಕಾಗ್ತಾ ಇರಲಿಲ್ಲ, ಅಷ್ಟು ಖಾರ ಹಾಕಿದ್ರು. ಬಟ್ ಅನ್ನನ ಎಸಿಬಾರ್ದು ಅನ್ನೋ ಕಾರಣಕ್ಕೆ ಒಂದೊಂದು ತುತ್ತು ತಿನ್ನಿ, ಒಂದೊಂದು ತುತ್ತು ತಿನ್ನಿ ಅಂತ ಆಂಟಿ ಎಲ್ಲರಿಗೂ ತಿನ್ನಿಸ್ತಾ ಇದ್ದರು. ಅದಾದಮೇಲಿಂದ ಫ್ರೈಡ್ ರೈಸನ್ನ ನಮ್ಮ ಮನೆಯವ್ರಿಗೂ ಹಾಫ್ ಪ್ಲೇಟ್ ಆರ್ಡ್ರ್ ಮಾಡಿಬಿಟ್ಟಿದ್ರು. ಅವ್ರಿಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ. ನನಗೆ ತಿನ್ನು ತಿನ್ನು ಅಂತಿದ್ರು. ನಾನು ನಿಜ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಬೇರೆ ಏನೂ ಬೇಡ ಅಂದ್ಬಿಟ್ಟು ನಾನೊಂದು ಪ್ಲೇಟ್ ವೆಜ್ ಮೋಮೋಸ್ ಆರ್ಡ್ರ್ ಮಾಡಿದ್ವಿ ನಾನು ದಕ್ಷುವಿಂದ. ಪರವಾಗಿಲ್ಲ, ಓಕೆ ಓಕೆ ಆಗಿತ್ತು, ತುಂಬ ಏನು ಚೆನ್ನಾಗಿರಲಿಲ್ಲ. ಬಟ್ ಇವತ್ತೇನು ತಿನ್ನೋಕೆ ಅಷ್ಟೊಂದು ಸರಿಯಾಗಿ ಆಗಲಿಲ್ಲ. ಆಮೇಲಿಂದ ಎಲ್ಲರೂ ಹೊರಟ್ವಿ. ತರುಣ ಬರ್ಡೇ ಪಾರ್ಟಿಗೆ ಬರಲಿಲ್ವಲ್ಲ, ಅದಕ್ಕೆ ಅವನು ಟ್ಯೂಷನ್ ಮುಗಿಸ್ಕೊಂಡು ಅಲ್ಲೇ ಚಾಟ್ ಸೆಂಟರ್ ಹತ್ರನೇ ಬಂದ ವಿಜಯನಗರಕ್ಕೆ. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನೊಂದು ಮೇನ್ ಏನಂದರೆ, ನಾನು ಬರ್ತಡೇ ಗರ್ಲಿಗೆ ಡ್ರೆಸ್ ಕೊಡೋದನ್ನೇ ಮರ್ತುಬಿಟ್ಟಿದ್ದೆ. ಈಗ ಚಾಟ್ ಸೆಂಟರ್ಗೆ ಹೋದಾಗ ಡ್ರೆಸ್ ಕೊಟ್ಬಿಟ್ಟು ಬಂದೆ.
ಆಲ್ರೆಡಿ ಟೈಮ್ ಬಂದ್ಬಿಟ್ಟು 10 ಓ ಕ್ಲಾಕ್ ಆಗೋಗಿತ್ತು. ನಾನು ಮುಗಿಸ್ಬಿಟ್ಟು ಬಂದ ಅಷ್ಟರಲ್ಲಿ. ಅಷ್ಟೊತ್ತಿಗೆ ಪಾಪುಗೆ ಊಟ ಬೇರೆ ಮಾಡಿಸ್ಬೇಕಾಗಿತ್ತು. ಅವಳು ಮಲಗಿ ಫೀಡ್ ಮಾಡಿದ ತಕ್ಷಣ ಮಲ್ಕೊಂಬಿಟ್ಟಿದ್ಲು. ಹಂಗಾಗಿ ಅವಳಿಗೆ ಊಟ ಮಾಡ್ಸೋಕ್ಕಾಗಿರಲಿಲ್ಲ. ಅವಳನ್ನ ಒಂದು ಸ್ವಲ್ಪ ಆಟ ಆಡ್ತಿರಲಿ ಅಂದ್ಬಿಟ್ಟು ರೈಸ್ನ ಬಿಸಿ ಮಾಡಿಬಿಟ್ಟು ಊಟ ಮಾಡ್ಸೋಣ ಅಂತ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು, ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು ನನಗೆ ಊಟ ಮಾಡ್ಸೋದಕ್ಕೆ. ಅವ್ರು ಬಂದ ತಕ್ಷಣ ಎದ್ಕೊಂಡು ಅವಳು ನಡೀರಿ ಆಚೆ ಹೋಗೋಣ ಅನ್ನೋ ರೀತಿ ಆಡ್ತಾಯಿದ್ಲು. ಹಂಗಾಗಿ ಅವಳಿಗೆ ಊಟ ಮಾಡಿಸ್ಬಿಟ್ಟು ಇವತ್ತಿನ ಡೇನ ಈ ಥರ ಎಂಜಾಯ್ ಆಗಿ ಎಂಜಾಯ್ ಮಾಡಿದ್ದೀನಿ ನಾನು. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋಸ್ಗೋಸ್ಕರ ಕಾಯ್ತಾ ಇರಿ. Thank you.